ಮೆಕ್ಸಿಕೋಲಿ ಒಂದು ಇಂಪಾರ್ಟೆಂಟ್ ಥಿಂಗ್ ಅಂದರೆ ಎ ಟಿ ಎಮ್ಮಲ್ಲಿ ದುಡ್ಡು ತೆಗೆಯೋದು ನಾವು, because ಇಲ್ಲೆಲ್ಲ ಪೀಸೋಸ್ ನಡೆಯುತ್ತೆ. ಡಾಲರ್ಸ್ಗೆ ಇಲ್ಲ ಯೂರೋಸ್ಗೆ ಅವ್ರ ಹತ್ರನೇ ಎಕ್ಸ್ಚೇಂಜ್ ಮಾಡೋಕೆ ಬಿಟ್ಟರೆ ಹೆವಿ ಚಾರ್ಜ್ ಮಾಡ್ತಾರೆ. ಸೊ ನಾವೀಗ ಪೀಸೋಸ್ ತೆಗೆಯೋಣ ಬನ್ನಿ.
ಎಲ್ಲ ಬ್ಯಾಂಕಲ್ಲಿ ಕೂಡ ತೆಗಿಯಕ್ಕೆ ಹೋಗ್ಬಾರ್ದು. ತುಂಬಾನೇ ಸ್ಕಿಮ್ಮರ್ಸ್ ಇಟ್ಟಿರ್ತಾರೆ ಮೇನ್ಲಿ ಸಿಟಿ ಸೆಂಟ್ರಲ್ಲಿ. ಈ ಥರ ಕ್ಲೋಸ್ಡ್ ಇದೆ ನೋಡಿ, ಈ ಥರ ಕ್ಲೋಸ್ಡ್ ಬ್ಯಾಂಕ್ಗಳಲ್ಲಿ ಹೋಗ್ಬಿಟ್ಟು ತೆಗಿಬೇಕು ಅಮೌಂಟ್.
ಕಂಟಿನ್ಯೂ. ಟ್ರಾನ್ಸಾಕ್ಷನ್ ಚಾರ್ಜಸ್ಸು ನಲ್ವತ್ತಾರು ಪೀಸೋಸು, ನಲ್ವತ್ತಾರು ಪೀಸೋಸ್ ಟ್ರಾನ್ಸಾಕ್ಷನ್ ಚಾರ್ಜಸ್ಸು ರೀ. ಆಮೇಲೆ ಅವ್ರು ಕೇಳ್ತಾರೆ, ನಾವೇ ಕನ್ವರ್ಟ್ ಮಾಡಬೇಕಾ ಇಲ್ಲ ನೀವು ಕನ್ವರ್ಟ್ ಮಾಡೋದಾ ಅಂತ. ಸೊ ಅವಾಗ ನೀವು ಡಿಕ್ಲೈನ್ ಕಾನ್ವರ್ಸೇಷನ್ ಅಂತ ಕೊಡಿ. ಡಿಕ್ಲೈನ್ ಕಾನ್ವರ್ಸೇಷನ್ ಕೊಡಿದ್ರೆ ನಿಮ್ಮ ಬ್ಯಾಂಕ್ ಅವರೇ ಕನ್ವರ್ಟ್ ಮಾಡ್ತಾರೆ. ಅವ್ರ ಎ ಟಿ ಎಮ್ ಅಲ್ಲೇ ಕನ್ವರ್ಸೇಷನ್ ಕನ್ವರ್ಷನ್ ಮಾಡಕ್ಕೆ ಬಿಡಬೇಡಿ. ಸೊ ಅವ್ರ ಎ ಟಿ ಎಮ್ ತುಂಬ ಕಮ್ಮಿ ಕೊಡ್ತಾರೆ. ನಿಮ್ಮ ನಿಮ್ಮ ಬ್ಯಾಂಕ್ ಅವರೇ ಕನ್ವರ್ಟ್ ಮಾಡಿದ್ರೆ ಕರೆನ್ಸಿನ ತುಂಬ ಚೆನ್ನಾಗಿ ಎಕ್ಸ್ಚೇಂಜ್ ರೇಟ್ ಬರುತ್ತೆ. ಸೊ ಡಿಕ್ಲೈನ್ ಮಾಡ್ಬೋದು ನಿಮ್ಮ ಕನ್ವರ್ಷನ್ನ. ಎರಡೂವರೆ ಸಾವಿರ ಪೀಸಸ್ ತೆಗೆದೆ ನಾನು. ಸೊ ನನಗೆ ಮೆಸೇಜ್ ಬಂದಿರಬೇಕು. ನೂರ ಏಳು ಯೂರೋ ಕಟ್ಟಾಗಿದೆ ಕರೆಕ್ಟಾಗಿ ಗೂಗಲ್ ಪ್ರಕಾರ. ಸೊ ನೋಡಿ, ಒಂದು ನೋಟ್ ಬೇರೆ ಅರ್ಧೋಗಿರೋ ನೋಟ್ ಬೇರೆ ಬರ್ತಾ ಇದೆ <laughs> ಎ ಟಿ ಎಮ್ ಅಲ್ಲೇ.
ಇನ್ನೊಂದು ಇನ್ಫಾರ್ಮೇಶನ್ ಹೇಳಬೇಕು ಅಂದ್ರೆ, ಇಲ್ಲಿ ಕನ್ಕೂನಲ್ಲಿ ಎಸ್ಪೆಷಲಿ ಡಾಲರ್ಸ್ ಎಲ್ಲ ಕಡೆ ಅಕ್ಸೆಪ್ಟ್ ಮಾಡ್ತಾರೆ, ಡಾಲರ್ಸ್ ಆಗಲಿ ಯೂರೋಸ್ ಆಗಲಿ. ಬಟ್ ನಿಮಗೆ ಕನ್ವರ್ಷನ್ ಚೇಂಜ್ ಏನು ಕೊಡ್ತಾರಲ್ಲ ಅದು ನಿಮಗೆ ಕರೆಕ್ಟಾಗಿ ಕೊಡಲ್ಲ. ಎಕ್ಸಾಂಪಲ್, ನಾವು ನೆನ್ನೆ ಊಟ ಮಾಡಿದ್ವಿ, ಅದು ಮೂವತ್ತೈದು ಡಾಲರ್ ಆಯಿತು. ಮೂವತ್ತೈದು ಡಾಲರ್ ಅಂತ ಬರ್ದಿದ್ರು, ಮತ್ತೆ ಆರ್ನೂರು ಪೆಸಸ್ ಅಂತ ಬರ್ದಿದ್ರು. ಸೊ ಮೂವತ್ತೈದು ಡಾಲರ್ ನಮ್ಗೆ ಏಳ್ನೂರು ಪೆಸಸ್ ಬರಬೇಕು. ಸೊ ನೂರು ಪೆಸಸ್ ನಿಮಗೆ ಲಾಸು. ಯಾವ ಕಂಟ್ರಿಲಿ ಇರ್ತೀರಲ್ಲ ಆ ಕಂಟ್ರಿ ಲೋಕಲ್ ಕರೆನ್ಸಿನ ತಗೊಳೋದು ಯಾವತ್ತೂ ಒಳ್ಳೇದು. ಸೊ ನಮಗೆ ಕನ್ವರ್ಷನ್ ಚೆನ್ನಾಗಿ ಸಿಗುತ್ತೆ, ಆಮೇಲೆ ನಮಗೆ ಕೊಡೋಕೆ ಕೂಡ ಟಿಪ್ಸ್ ಕೊಡೋಕೆ ಕೂಡ ಈಸಿ ಆಗುತ್ತೆ. ಟಿಪ್ಸ್ ಆಗಲಿ ಏನೇ ತೊಗೊಳಕ್ಕಾದ್ರೂ ಈಸಿ ಆಗುತ್ತೆ.